ಮಂಗಳವಾರ ಇಸ್ರೇಲ್ ಸೈನ್ಯ ನಡೆಸಿದ ವೈಮಾನಿಕ ದಾಳಿಗಳಿಂದ ಗಾಜಾ ಪಟ್ಟಿಯ ರಫಾ ನಿರಾಶ್ರಿತರ ಶಿಬಿರಗಳಲ್ಲಿ ತಂಗಿದ್ದ ಕನಿಷ್ಠ 17 ಪ್ಯಾಲೆಸ್ಟೀನ್ ನಿರಾಶ್ರಿತರು ಅಸುನೀಗಿದ್ದಾರೆ ಎಂದು ವರದಿಯಾಗಿದೆ. ಇಸ್ರೇಲ್ ಯುದ್ಧ ಟ್ಯಾಂಕರ್ಗಳು ಗಾಜಾ ದಕ್ಷಿಣ ನಗರವಾದ ರಾಫಾಗೆ ಆಳವಾಗಿ ದಾಳಿ ಇಟ್ಟಿವೆ ಎಂದು ಅಲ್ಲಿನ ನಿವಾಸಿಗಳು ಮತ್ತು ವೈದ್ಯರು ತಿಳಿಸಿದ್ದಾರೆ. ರಾಫಾ ನಿವಾಸಿಗಳು ಹಲವಾರು ಪ್ರದೇಶಗಳಲ್ಲಿ ಟ್ಯಾಂಕ್ಗಳನ್ನು ಮತ್ತು ವಿಮಾನಗಳಿಂದ ಭಾರೀ ಬಾಂಬ್ ಸ್ಫೋಟಗಳನ್ನು ವರದಿ ಮಾಡಿದ್ದಾರೆ. ಅಲ್ಲಿ ಮೇ ತಿಂಗಳ ಮೊದಲ 1 ಮಿಲಿಯನ್ಗಿಂತಲೂ ಹೆಚ್ಚು ಜನರು ಆಶ್ರಯ ಪಡೆದಿದ್ದರು. ಇಸ್ರೇಲ್ ಪಡೆಗಳು ನಗರವನ್ನು ಆಕ್ರಮಿಸಿದ ನಂತರ ಹೆಚ್ಚಿನ ಜನಸಂಖ್ಯೆಯು ಉತ್ತರದ ಕಡೆಗೆ ಓಡಿ ಹೋಗಿದ್ದಾರೆ ಎನ್ನಲಾಗಿದೆ. ಜಗತ್ತಿನ ಯಾವುದೇ ಹಸ್ತಕ್ಷೇಪವಿಲ್ಲದೆ ರಫಾ ಮೇಲೆ ಬಾಂಬ್ ದಾಳಿ ಮಾಡಲಾಗುತ್ತಿದೆ. ಇಸ್ರೇಲ್ ಇಲ್ಲಿ ಮುಕ್ತವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ರಫಾ ನಿವಾಸಿಯೊಬ್ಬರು ತಿಳಿಸಿದ್ದಾರೆ ಎಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಇಸ್ರೇಲ್ ಟ್ಯಾಂಕ್ಗಳು ರಫಾದ ಪಶ್ಚಿಮದಲ್ಲಿರುವ ಟೇಲ್ ಅಲ್ ಸುಲ್ತಾನ್, ಅಲ್ ಇಜ್ವಾ ಮತ್ತು ಜುರುಬ್ ಪ್ರದೇಶಗಳಲ್ಲಿ ಮತ್ತು ನಗರದ ಹೃದಯ ಭಾಗದಲ್ಲಿರುವ ಶಬೌರಾದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವು. ಅವರು ಪೂರ್ವದ ನೆರೆಹೊರೆ ಹೊರವಲಯಗಳು, ಈಜಿಪ್ಟ್ನ ಗಡಿ ಮತ್ತು ಪ್ರಮುಖ ರಫಾ ಗಡಿ ದಾಟುವಿಕೆಯನ್ನ ಸಹ ಆಕ್ರಮಿಸಿಕೊಳ್ಳುವುದನ್ನು ಮುಂದುವರಿಸಿದರು ಎಂದು ಸ್ಥಳೀಯರು ಹೇಳಿದ್ದಾರೆ. ನಮ್ಮ ರಕ್ತ ಸಾಕು. ನಾನು ಇಸ್ರೇಲ್, ಅಮೆರಿಕ ಮತ್ತು ನಮ್ಮ ನಾಯಕರಿಗೂ ಹೇಳುತ್ತೇನೆ, ಯುದ್ಧ ನಿಲ್ಲಬೇಕು ಎಂದು ಮಾಧ್ಯಮಗಳು ತಿಳಿಸಿದ್ದಾರೆ. ಇಸ್ರೇಲ್ ಮಿಲಿಟರಿಯು 17 ಸಾವುಗಳ ಬಗ್ಗೆ ನೇರವಾಗಿ ಪ್ರತಿಕ್ರಿಯಿಸಿಲ್ಲ. ಆದರೆ ಕೇಂದ್ರ ಗಾಜಾ ಪ್ರದೇಶಗಳಲ್ಲಿ ಗುಂಪುಗಳ ವಿರುದ್ಧ ಪಡೆಗಳು ಕಾರ್ಯನಿರ್ವಹಿಸುತ್ತಿರುವುದನ್ನು ಮುಂದುವರಿಸಿದೆ ಎಂದು ಹೇಳಿದರು. ಇಸ್ಲಾಮಿಕ್ ಜಿಹಾದ್ ಸ್ನೈಪರ್ ಸೆಲ್ನ ಕಮಾಂಡರ್ ಇಸ್ರೇಲ್ ಯುದ್ಧ ವಿಮಾನದಿಂದ ಕೊಲ್ಲಲ್ಪಟ್ಟರು ಮತ್ತು ಸೈನ್ಯವು ಉಗ್ರಗಾಮಿ ಸೆಲ್ ಅನ್ನು ನಿರ್ಮೂಲನೆ ಮಾಡಿದೆ ಎಂದು ಹೇಳಿದೆ.